ಪಾರ್ಟಿ ಬಲು ಜೋರಾಗಿ ನಡೆಯುತ್ತಿತ್ತು. ದೀಪ್ತಿ ಮತ್ತು ದೀಪಕ್ರ 16ನೆಯ ವಿವಾಹ ವಾರ್ಷಿಕೋತ್ಸವದ ಸಂದರ್ಭವದು. ಇಬ್ಬರ ಮುಖದಲ್ಲೂ ಅಪೂರ್ವ ಕಳೆ ತುಂಬಿತ್ತು. ಇಬ್ಬರು ಬೆಂಗಳೂರಿನ ಪಾಶ್ ಏರಿಯಾದಲ್ಲಿ ವಾಸಿಸ್ತಾ ಇದ್ರು. ಇಬ್ಬರೂ ಕೂಡ ಖ್ಯಾತ ಖಾಸಗಿ ಕಂಪನಿಯಲ್ಲಿ ಉನ್ನತ ಹುದ್ದೆಯಲ್ಲಿದ್ದರು. ಪಾರ್ಟಿ ಮುಗಿದ ಮೇಲೆ ಇಬ್ಬರು ದ್ವೀಪಗಳಂತಿದ್ದ ತಮ್ಮ ತಮ್ಮ ಬೇರೆ ಬೇರೆ ಕೋಣೆಗಳಿಗೆ ಹೋಗಿ ಬಾಗಿಲಿಕ್ಕಿಕೊಂಡ್ರು. ಇಬ್ಬರು ಬೆಳಿಗ್ಗೆ ಎದ್ದು ತಮ್ಮ ತಮ್ಮ ಆಫೀಸ್ಗೆ ಓಡುವುದೇ ಜೀವನ. ರಾತ್ರಿ ಬರುವುದು 9 ಅಥವಾ 10 ಆಗಬಹುದು. ಊಟ, ವಿಶ್ರಾಂತಿ, ನಿದ್ದೆ, ಅಲ್ಲಿಗೆ ದಿನ ಮುಗಿಯಿತು. ಯಾವಾಗ ವೈಯಕ್ತಿಕವಾಗಿ ಪರಸ್ಪರ ಅಪರಿಚಿತರಾದರೂ ಅವರಿಗೆ ತಿಳಿಯಲಿಲ್ಲ. ಆ ರಾತ್ರಿ ಮುಂಬೈನಿಂದ ದೀಪಕ್ನ ಅಕ್ಕ ಶೀಲಾ ಬರುವವಳಿದ್ಲು. ದೂರ ದೂರಿನಿಂದ ಅಪರೂಪಕ್ಕೆ ಹಿರಿಯ ನಾದಿನಿ ಬರಲಿದ್ದಾಳೆ ಎಂದು ದೀಪ್ತಿ ಇಡೀ ದಿನ ಆಫೀಸ್ಗೆ ರಜೆ ಹಾಕಿ ಕೆಲಸದವಳ ನೆರವಿನೊಂದಿಗೆ ಮನೆಯನ್ನೆಲ್ಲ ತಿದ್ದಿ ತೀಡಿ ಸರಿಪಡಿಸಿದ್ಲು. ದೀಪಕ್ ಸಹ ಸಂಜೆ ಬೇಗ ಆಫೀಸ್ನಿಂದ ನೇರವಾಗಿ ವಿಮಾನ ನಿಲ್ದಾಣಕ್ಕೆ ಹೊರಟು ಅಕ್ಕನನ್ನು ಬರಮಾಡಿಕೊಂಡ. ಸಂಜೆ 7 ಗಂಟೆಯ ಹೊತ್ತಿಗೆ ಕರೆಗಂಟೆ ಸದ್ದಾದಾಗ ದೀಪ್ತಿ ಚುರುಕಾಗಿ ಓಡ್ ಬಂದು ಬಾಗಿಲು ತೆರೆದ್ಲು. ತನ್ನ ಅತ್ತೆ ಮನೆಯವರಲ್ಲಿ ಎಲ್ಲರಿಗಿಂತ ಆಪ್ತಳಾಗಿದ್ದ ಶೀಲಕ್ಕ ಎಂದರೆ ಅವಳಿಗೂ ಎಷ್ಟು ಗೌರವ, ಹೆಮ್ಮೆ. 46ರ ಶೀಲಾ ಒಬ್ಬ ಬಿಂದಾಸ್, ಮಾಡ್, ಸ್ಮಾರ್ಟ್ ಮಹಿಳೆ ಆಗಿದ್ಲು. ಅವಳು ಹಾಲನ್ನು ಹಾಲೆಂದು, ನೀರನ್ನು ನೀರೆಂದು ಹಂಸಕ್ಷೀರ ನ್ಯಾಯ ಒಪ್ಪಿಸುವ ಖಂಡಿತವಾದಿ. ಶೀಲಾ ಎದುರು ಮಾತ್ರವೇ ದೀಪ್ತಿ ತನ್ನ ಗಂಡ ಅತ್ತೆ ಮಾವಂದಿರ ಕುರಿತಾಗಿ ಟೀಕೆ ಮಾಡಬಲ್ಲವಳಾಗಿದ್ಲು. ಅವರಿಬ್ಬರ ನಡುವೆ ಅಷ್ಟು ಸಲುಗೆ ವಿಶ್ವಾಸ ಬೆಳೆದಿತ್ತು. ಶೀಲಾ ಹೆಚ್ಚು ಕಡಿಮೆ ಅವಳ ಪಾಲಿಗೆ ಹಿರಿಯ ನಾದಿನಿ ಎನ್ನುವ ಬದಲು ಸ್ವಂತ ಅಕ್ಕನೇ ಆಗಿದ್ದಳು. ಬಾಗಿಲು ತೆರೆದ ದೀಪ್ತಿಯನ್ನು ಹಾರ್ದಿಕವಾಗಿ ಅಪ್ಪಿಕೊಳ್ಳುತ್ತಾ ಶೀಲಾ ಹೇಳಿದ್ದು, ಅಲ್ಲ ದೀಪ್ತಿ, ನಿನಗೆ ಮದುವೆಯಾಗಿ 16 ವರ್ಷ ಆಯಿತು ಅಂತ ಯಾರೇ ಹೇಳಿದ್ರು ಈಗಲೂ 16 ವರ್ಷದ ಹುಡುಗಿ ಹಾಗೆ ಇದ್ದೀಯಾ. ಅಕ್ಕ, ನೀನು ಟುಮ್ಮಕ್ಕ ಬದಲು ಸಣ್ಣಕ್ಕ ಆದಾಗ ಅವಳಿಗೂ 36 ಆಗಿದೆ ಅನ್ನೋದು ಗೊತ್ತಾಗುತ್ತೆ. ಹಿಂದಿನಿಂದ ದೀಪಕ್ ವ್ಯಂಗ್ಯವಾಡಿದಾಗ ಎಲ್ಲರೂ ಮನಪೂರ್ತಿ ಜೋರಾಗಿ ನಕ್ಕರು. ಅಂದು ರಾತ್ರಿ ಊಟಕ್ಕೆ ಎಲ್ಲ ಶೀಲಾಳ ಅಚ್ಚುಮೆಚ್ಚಿನ ಅಡುಗೆಯೇ ಆಗಿತ್ತು. ಪಾಲಕ್ ಪನ್ನೀರ್, ಕ್ಯಾರೆಟ್ ಹಲ್ವಾ ಎಲ್ಲನೂ ರೆಡಿಯಾಗಿತ್ತು. ನನಗಂತೂ ತಮ್ಮನ ಮನೆಗೆ ಬಂದ ಹಾಗಿಲ್ಲ, ಅಮ್ಮನ ಕೈಯಡುಗೆ ಸವಿದಂತಿದೆ. ನೇರವಾಗಿ ದೀಪ್ತಿ ಹಣೆಗೆ ಮುತ್ತಿಟ್ಟು ಹಲ್ವಾ ಸವಿದಳು ಶೀಲಾ. ಮಾರನೇ ಬೆಳಿಗ್ಗೆ ಶೀಲಾ ನಿಧಾನವಾಗಿ 8 ಗಂಟೆಗೆ ಎದ್ದಾಗ ದೀಪ್ತಿ ಡೈನಿಂಗ್ ಟೇಬಲ್ ಮೇಲೆ ಬೆಳಗಿನ ಉಪಹಾರಕ್ಕೆ ಸಿದ್ಧಪಡಿಸ್ತಾ ಇದ್ಲು. ನೀವಿಬ್ಬರೂ ಏನೇ ತಿಳಿದುಕೊಳ್ಳಿ, ಮಕ್ಕಳನ್ನು ಬೋರ್ಡಿಂಗ್ ಶಾಲೆಗೆ ಹಾಕಿ ಮನೆ ಬಣಬಣ ಅನ್ನುವ ಹಾಗೆ ಕಳೆ ಇಲ್ಲದಂತೆ ಮಾಡಿದ್ದೀರಿ. ಮುಖ ತೊಳೆದು ಬಂದು ಒಟ್ಟಿಗೆ ಕಾಫಿ ತಿಂಡಿ ಸವಿಯುತ್ತಾ ಶೀಲಾ ಇವರಿಬ್ಬರಿಗೂ ಅನ್ವಯಿಸುವಂತೆ ಹೇಳಿದ್ಲು. ಎಲ್ಲರ ಮದುವೆಗಳಲ್ಲಿ ನಡೆಯುವಂತೆ ಇವರ ಜೀವನದಲ್ಲೂ ನಡೆದಿತ್ತು. ಕೆಲವು ವರ್ಷಗಳವರೆಗೂ ಇಬ್ಬರು ಪ್ರೇಮ ಸಾಗರದಲ್ಲಿ ಮುಳುಗಿ ಹೋಗಿದ್ದರು. ಸಮಯ ಸರಿದಂತೆ ಇಬ್ಬರು ಮುದ್ದಾದ ಹೆಣ್ಣು ಮಕ್ಕಳಾಗಿ ಅವರು ದೊಡ್ಡವರಾಗತೊಡಗಿದಂತೆ ಇವರ ಪ್ರೇಮದ ತಾಪ ಇಳಿದು ಹೋಗಿತ್ತು. ಅದಾದ್ಮೇಲೆ ಪರಸ್ಪರರನ್ನು ತಮಗೆ ಬೇಕಾದಂತೆ ಬದಲಾಯಿಸುವ ಸರ್ಕಸ್ ನಡೆಯಿತು.
ಅದರಲ್ಲಿ ಇಬ್ಬರು ಸಫಲರಾಗಲಿಲ್ಲ. ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ ಎಂಬಂತೆ ಒಂದೇ ಮನೆಯಲ್ಲಿ ಇದ್ದುಕೊಂಡು ಅಪರಿಚಿತರಾಗತೊಡಗಿದರು. ಆದರೂ ತಮ್ಮ ಸಂಸಾರದ ಗುಟ್ಟು ತಮ್ಮಲ್ಲೇ ಇರಲಿ ಎಂಬಂತೆ ನೆಂಟರಿಗೆ ಯಾರಿಗೂ ತೋರ್ಪಡಿಸಿಕೊಳ್ಳದೆ ಸಮಾಜದ ಎದುರು ಸುಖಿ ದಾಂಪತ್ಯ ನಡೆಸ್ತಾ ಇದ್ರು. ದಿನಗಳು ಹಾಗೆ ಕಳೀತಾ ಇದ್ದವು. ಹೀಗಾಗಿ ತಮ್ಮ ನಡುವಿನ ಭಿನ್ನಾಭಿಪ್ರಾಯ ಮಕ್ಕಳ ಮೇಲೆ ದುಷ್ಪರಿಣಾಮ ಬೀರಬಾರ್ದು ಎಂದು ಅವರನ್ನು ಊರಾಚೆಯ ಬೋರ್ಡಿಂಗ್ ಶಾಲೆಗೆ ಹಾಕಿದ್ದರು. ತಿಂಗಳಿಗೊಮ್ಮೆ ಮಾತ್ರ ಮಕ್ಕಳು ಒಂದು ದಿನದ ಮಟ್ಟಿಗೆ ಮನೆಗೆ ಬಂದು ಹೋಗುವ ವ್ಯವಸ್ಥೆ ಇತ್ತು. ಅಕ್ಕ, ಇವರ ಆಫೀಸ್ ಕೆಲಸ ತುಂಬಾನೇ ಇರುತ್ತೆ. ಎಷ್ಟೋ ಸಲ ಮಧ್ಯಾಹ್ನದ ಊಟ, ರಾತ್ರಿ ಡಿನ್ನರ್ ಎಲ್ಲ ಕ್ಲೈಂಟ್ಸ್ ಜೊತೆ ಹೊರಗೆ ಆಗಿ ಹೋಗುತ್ತೆ. ನಾನು ಬರುವುದು ತಡ ಆಗೋದ್ರಿಂದ ಮಕ್ಕಳ ಆರೋಗ್ಯಕರ ಬೆಳವಣಿಗೆಗಾಗಿ ಅವರನ್ನು ಬೋರ್ಡಿಂಗ್ ಶಾಲೆಗೆ ಹಾಕಿದ್ದೇವೆ ಎಂದು ಹೇಳಿದ ದೀಪ್ತಿ ಯಾವುದೋ ಕಾಲ್ ಬಂತೆಂದು ಮೊಬೈಲ್ನಲ್ಲಿ ಮಗ್ನಳಾದ್ಲು. ತಿಂಡಿ ಮುಗಿಸಿ ಆಫೀಸ್ ಹೊರಟ ದೀಪಕ್ ತನ್ನ PA ದಿವ್ಯಾಳನ್ನು ಕರೆದು ಹಿತವಾಗಿ ಓಲೈಸಿದ. ಆಕೆ ಚಿಕ್ಕ ವಯಸ್ಸಿನಲ್ಲೇ ವಿಚ್ಛೇದಿತೆ. ಯಾವ ಜವಾಬ್ದಾರಿ ಹೊರುವ ಇಚ್ಛೆ ಇಲ್ಲದೆ ಬಣ್ಣದ ಚಿಟ್ಟೆಯಂತೆ ಹಾರಾಡುವ ಸ್ವಭಾವದವಳು. ದೀಪಕ್ ಮತ್ತು ಅವಳ ನಡುವಿನ ಹೊಸ ಅಫೇರ್ ಆಫೀಸ್ನವರಿಗೆಲ್ಲ ಗೊತ್ತಿದ್ದ ಓಪನ್ ಸೀಕ್ರೆಟ್. ಯಾರೂ ಆ ಬಗ್ಗೆ ಎದುರಿಗೆ ಗೊಣಗುವಂತಿರಲಿಲ್ಲ. ಡಿಯರ್, ಇವತ್ತು ಡಿನ್ನರ್ಗೆ ಹೊರಗೆ ಹೋಗೋಣ್ವೆ? ದೀಪಕ್ ತಲೆಗೂದಲಲ್ಲಿ ಬೆರಳಾಡಿಸುತ್ತಾ ದಿವ್ಯಾ ಹಿತವಾಗಿ ಅವನಿಗೆ ಒರಗುತ್ತಾ ಕೇಳಿದ್ಲು. ಇಲ್ಲ ಬೇಬಿ, ಬಾಂಬೆಯಿಂದ ಅಕ್ಕ ಬಂದಿದ್ದಾರೆ. ಅದು 34 ವರ್ಷಗಳಾದ ಮೇಲೆ. ಮೊನ್ನೆಯೇ ಹೇಳಿದ್ದೇನಲ್ಲ. ದೀಪಕ್ಗೆ ಇಲ್ಲವೆನ್ನಲು ಕಸಿವಿಸಿ. ದಿವ್ಯಾ ತುಸು ಶಾರ್ಪಾಗಿ, ಓ ಮರೆತೇ ಬಿಟ್ಟಿದ್ದೆ, ಮುಂದಿನ ಮಂಗಳವಾರ ಶುಕ್ರವಾರ ನನ್ ಸರದಿ, ಆಗ ಖಂಡಿತ ತಪ್ಪಿಸಬಾರದು ಎಂದು ಬಾಗಿ ಅವನ ಹಣೆ ಚುಂಬಿಸಿದ್ಲು. ಈ ಚೇಷ್ಟೆಗಳಿಂದಾಗಿಯೇ ಅವಳು ಏನೇ ಮಾಡಿದ್ರೂ ಅವನಿಗೆ ಇಷ್ಟವಾಗ್ತಾ ಇತ್ತು. ಅವಳ ವ್ಯವಹಾರವೆಲ್ಲ ಬಲು ತಾಜಾ ಎನಿಸ್ತಾ ಇತ್ತು. ಈ ಸಲದ ಅವಳ ಸ್ಟ್ರಾಂಗ್ ಕಿಸ್ ಅವನ ಮೈಯ ಕಣಕಣದಲ್ಲೂ ರೋಮಾಂಚನ ತುಂಬಿಸಿತು. ಈ ಬಗೆಯ ರೊಮ್ಯಾನ್ಸನ್ನು ಅವನು ತನ್ನ ವೈವಾಹಿಕ ಜೀವನದಲ್ಲಿ ಕಳೆದುಕೊಂಡಿದ್ದ. ಆ ರಾತ್ರಿ ಅವನು ಮನೆಗೆ ಬರುವಷ್ಟರಲ್ಲಿ ಹೆಚ್ಚು ಕಡಿಮೆ ರಾತ್ರಿ 12 ಆಗಿತ್ತು. ಶೀಲಾ ಇನ್ನೂ ನಿದ್ರಿಸಿರಲಿಲ್ಲ. ಅವಳು ಹಾಲ್ನ ಒಂದು ಬದಿಯಲ್ಲಿ ಸಿಂಗಲ್ ಸೋಫಕ್ಕೆ ಒರಗಿ ಲ್ಯಾಪ್ಟಾಪ್ನಲ್ಲಿ ತನ್ನ ಬರವಣಿಗೆ ಮುಂದುವರಿಸಿದ್ದಳು. ಏಕಾಂತ ಅವಳ ಬರವಣಿಗೆಗೆ ಸ್ಫೂರ್ತಿದಾಯಕ. ಶೀಲಕ್ಕ ಇನ್ನೂ ಎಚ್ಚರವಾಗಿರುವುದನ್ನು ಕಂಡು ದೀಪಕ್ ಹೌಹಾರಿದ. ಏನಪ್ಪ, ಮನೆಗೆ ಬರುವುದಕ್ಕೆ ಇದೇನಾ ಟೈಮ್? ನಾನೇನೋ ಇಲ್ಲಿದ್ದೆ, ಯಾರೋ ಕೀ ಬಳಸಿ ಬಾಗಿಲು ತೆರಿತಾ ಇದ್ದಾರಲ್ಲ ಅಂತ ಕುತೂಹಲದ ಜೊತೆಗೆ ಗಾಬರಿಯಲ್ಲಿ ಬಂದು ಬಾಗಿಲು ತೆರೆದೆ. ದಿನ ಇದೇ ಕತೆ ಆಗಿದ್ರೆ ಆ ದೀಪ್ತಿಯ ಗತಿ ಏನು? ಅವಳ ಕಳವಳ ಹೆಚ್ಚಿತು. ಏನೂ ಮಾತನಾಡದೆ ತನ್ನ ಕೋಣೆಯಲ್ಲಿ ಮೊಬೈಲ್ ನೋಡ್ತಾ ಇದ್ದ ಹೆಂಡತಿಯನ್ನು ಹಿತವಾಗಿ ಎದೆಗೊರೆಸಿಕೊಂಡು ನಿಧಾನವಾಗಿ ನಡೆಸುತ್ತಾ ಕರೆತಂದ ದೀಪಕ್, ನೋಡಕ್ಕ, ಈಗಲೂ ನನ್ನ ಹೆಂಡತಿಯನ್ನು ಹಿಂದಿನಷ್ಟೇ ಪ್ರೇಮಿಸುತ್ತೇನೆ. ನೀನಿದ್ದೀಯಾ ಅಂತ ನಡೆಸ್ಕೊಂಡು ಬಂದೆ, ಇಲ್ಲದಿದ್ರೆ ಎತ್ಕೊಂಡೇ ಬರ್ತಾ ಇದ್ದೆ.
ದೀಪ್ತಿ ಸಹ ಕಿಲಕಿಲ ನಕ್ಕಳು. ಈಗ ಕಕ್ಕಾಬಿಕ್ಕಿಯಾಗುವ ಸರದಿ ಶೀಲಾದ್. ಏನೋಪ್ಪ, ನಮಗಿಂತ ನೀವು ಈಗಿನ ಕಾಲದವರು, ನಮ್ಮಂಥವರಿಗೆ ಗೊತ್ತಾಗಲ್ಲ ಬಿಡು ಎಂದಳು ಶೀಲಾ. ಅಕ್ಕ ಎಲ್ಲರಿಗೂ ಬಿಸಿ ಬಿಸಿ ಕಾಫಿ ಬೆರೆಸಲಿ, ಎಲ್ಲರ ಮೂಡ್ ಚೇಂಜ್ ಮಾಡಲು ದೀಪ್ತಿ ಒಳಗೆ ಹೊರಟ್ಲು. ಆದರೆ ಇವರಿಬ್ಬರ ಈ ಪ್ರೀತಿಯಲ್ಲಿ ತೋರಿಕೆ ಹೆಚ್ಚು, ಸಹಜತೆ ಕಡಿಮೆ ಅನಿಸಿತು ಅಕ್ಕನಿಗೆ. ಅಪರಾತ್ರಿಯಲ್ಲಿ ಗಂಡ ಮನೆಗೆ ಬಂದರೆ ಅದಕ್ಕೆ ಸಿಡುಕುವುದೇ ಹೆಂಡತಿಯ ನಿಜವಾದ ಪ್ರೀತಿಯಲ್ಲವೇ? ನೀನು ತುಂಬ ಯೋಚನೆ ಮಾಡಬೇಡಕ್ಕ, ಅದು 2-3 ಬೇರೆ ಬೇರೆ ಕ್ಲೈಂಟ್ ಮೀಟಿಂಗ್ ಇತ್ತು, ಫೈನಾನ್ಷಿಯಲ್ ಇಯರ್ ಎಂಡಿಂಗ್ ಬೇಗ ಮುಗಿಸಲೇಬೇಕಿತ್ತು ತಮ್ಮ ಹೇಳ್ತಾ ಇದ್ದ. ಶೀಲಾ ಹೆಚ್ಚಿಗೆ ಮಾತು ಮುಂದುವರಿಸಲು ಹೋಗಲಿಲ್ಲ. ಯಾಕಂದರೆ ಅವಳಿಗೆ ಇವರಿಬ್ಬರ ಮೇಲೂ ಅಪಾರ ನಂಬಿಕೆ ಇತ್ತು. ವೈವಾಹಿಕ ಜೀವನದಲ್ಲಿ ದಂಪತಿ ಮಧ್ಯೆ ಇಂತಹ ಕಲಹ ಮೂಡುವುದು ಹೊಸತಲ್ಲ, ಅದನ್ನು ಅವರೇ ಸರಿಪಡಿಸಿಕೊಳ್ಳಬೇಕೆಂದು ಸುಮ್ಮನಾದ್ಲು. ಬಿಸಿ ಕಾಫಿ ಬಂದಾಗ ಮೂವರು ರಾಜಕೀಯ, ಸಿನಿಮಾ, ಟಿವಿ ಎಂದು ಹರಟುತ್ತಾ ಮತ್ತರ್ಧ ಗಂಟೆ ಹರಟಿ ಮಲಗಲು ಹೊರಟರು. ಶೀಲಾ ಬಂದು ಅದಾಗಲೇ 4 ದಿನ ಕಳೆದಿತ್ತು. ತನ್ನ ತಂದೆ ತಾಯಿ ಹತ್ತಿರದವರನ್ನೆಲ್ಲ ಕಂಡು ಬಂದಂತಾಯಿತು. ಮಕ್ಕಳನ್ನು ಹಾಗೆ ಬಿಟ್ಟು ಬಂದೆನಲ್ಲ ಎಂದು ಮಾರನೇ ದಿನ ಬೆಳಿಗ್ಗೆ ತಿಂಡಿ ಮುಗಿದ ಮೇಲೆ ಮುಂಬೈಗೆ ಹೊರಡಲು ಬಟ್ಟೆ ಬರೆ ಪ್ಯಾಕ್ ಮಾಡತೊಡಗಿದ್ಲು. ಅದಾಗಲೇ ದೀಪಕ್ ಆಫೀಸ್ಗೆ ಹೊರಟಾಗಿತ್ತು. ದೀಪ್ತಿ ಹೊರಡಬೇಕಿತ್ತಷ್ಟೇ. ಶೀಲಾ ನೋಡ್ತಾಳೆ, ದೀಪ್ತಿ ಆಫೀಸ್ಗೆ ಹೊರಡುವ ಬದಲು ಹಿಂದಿನಿಂದ ಬಂದು ಶೀಲಾಳನ್ನು ಅಪ್ಪಿ ಬಿಕ್ಕಿ ಬಿಕ್ಕಿ ಅಳತೊಡಗಿದ್ಲು. ಯಾಕೋ ಪರಿಸ್ಥಿತಿ ಸರಿಯಿಲ್ಲ ಎನಿಸಿ ನಿಧಾನವಾಗಿ ಅವಳನ್ನು ದೊಡ್ಡ ಸೋಫಾದಲ್ಲಿ ತನ್ನ ಎದೆಗಾನಿಸಿಕೊಂಡು ತಟ್ಟುತ್ತಾ ಶೀಲಾ ಕೇಳಿದ್ದು, ಏನಾಯ್ತೆ ದೀಪ್ತಿ, ಯಾಕೆ ಕಣ್ಣೀರು, ನನ್ನ ಹತ್ರ ಹೇಳ್ಬಾರ್ದೆ? ತಕ್ಷಣ ತನ್ನ ಕಣ್ಣೊರೆಸಿಕೊಂಡು ಸಮಾಧಾನ ತಂದುಕೊಳ್ಳುತ್ತಾ ದೀಪ್ತಿ ಹೇಳಿದ್ಲು, ಇಲ್ಲಕ್ಕ, ನೀವು ಹೊರಟ್ಬಿಟ್ರಲ್ಲ, ಅದಕ್ಕೆ ಮನಸ್ಸು ತಡೆಯದೆ ಹೀಗಾಯಿತು. ಗಂಡ ಹೆಂಡಿಯರ ಮಧ್ಯೆ ಏನೋ ನಡೆದಿರಬಹುದೆಂದು ತಾನಾಗಿ ಕೆದಕಿ ಕೇಳುವುದರಲ್ಲಿ ಅರ್ಥವಿಲ್ಲ ಎಂದು ಶೀಲಾ ಅವಳನ್ನು ಎಷ್ಟೋ ಹೊತ್ತು ಸಂತೈಸುತ್ತಾ ಕುಳಿತಳು. ದೀಪ್ತಿ ಅಂದು ಆಫೀಸ್ಗೆ ಹೋಗಲಿಲ್ಲ. ಊಟ ಮುಗಿಸಿದ ನಂತರ ಇಬ್ಬರು ಒಂದಿಷ್ಟು ಶಾಪಿಂಗ್ ಮಾಡಿದರು. ನಂತರ 6 ಗಂಟೆ ಮೇಲೆ ದೀಪ್ತಿ ತಾನೇ ಅಕ್ಕನನ್ನು ಏರ್ಪೋರ್ಟ್ಗೆ ಕರೆದೊಯ್ದು ಬಿಟ್ಟು ಬಂದ್ಲು. ಆ ರಾತ್ರಿ 10 ಗಂಟೆಯಲ್ಲಿ ದೀಪ್ತಿ ಫೇಸ್ಬುಕ್ ನೋಡ್ತಾ ಇದ್ದಾಗ ಇದ್ದಕ್ಕಿದ್ದಂತೆ ಅವಳಿಗೊಂದು ಮೆಸೇಜ್ ಬಂತು. ಯಾರೋ ಸಂದೀಪ್ ಎಂಬ ತರುಣ ಕಳುಹಿಸಿದ್ದ. Hi madam, are you married? ಯಾವ ಹೆಣ್ಣಿಗೆ ತಾನೇ ತನ್ನ ಫಿಗರ್ ಕಂಡು ಹೊಗಳುವಂತಹ ಪ್ರಶ್ನೆ ಕೇಳಿದರೆ ಇಷ್ಟವಾಗದು? ನನಗೆ ಮದುವೆಯಾಗಿ 16 ವರ್ಷಗಳಾಗಿವೆ, 14, 12ರ ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ ಎಂದು ಉತ್ತರಿಸಿದ್ಲು. ರೀ, ಸುಮ್ಮನೆ ಸುಳ್ಳು ಹೇಳಬೇಡಿ ಎನ್ನುತ್ತಾ ಹೃದಯದ ಒಂದಿಷ್ಟು ಇಮೋಜಿ ಕಳುಹಿಸಿದ. ಏನ್ರಿ ಇದು, ಸದಾ ಹೃದಯ ಕೈಯಲ್ಲಿ ಹಿಡಿದುಕೊಂಡೇ ಓಡಾಡ್ತೀರಾ? ಕಿಲಕಿಲ ನಗು ಇಮೋಜಿ ಇವಳದು. ಸಾರಿ, ಆದರೆ ಏನು ಮಾಡಲಿ, ನಿಜಕ್ಕೂ ನಿಮ್ಮ ಸೌಂದರ್ಯ ಹಾಗಿದೆ, ನೀವೇ ಮದುವೆ ಆಗಿದೆ ಎಂದು ಹೇಳಿದರೂ ನನಗೆ ನಂಬಲು ಆಗ್ತಾ ಇಲ್ಲ ಎಂದ ಸಂದೀಪ್. ಹೀಗೆ ಅದು ಇದು ಮಾತನಾಡುತ್ತಾ 1 ಗಂಟೆ ಕಾಲ ಹೇಗೆ ಕಳೆದರೂ ಇಬ್ಬರಿಗೂ ಗೊತ್ತಾಗಲಿಲ್ಲ. ಬಹಳ ದಿನಗಳ ನಂತರ ಇಂದು ಅವಳು ಹೃದಯ ಹಗುರ ಆಗುವಂತೆ ಮನಸ್ಸು ತೆರೆದು ತನ್ನ ಭಾವನೆಗಳನ್ನು ಹೊರಗೆ ಹರಿಯಬಿಟ್ಟಿದ್ದಳು.
ದೀಪಕ್ ಮನೆಗೆ ಬರುವಷ್ಟರಲ್ಲಿ 11 ಗಂಟೆ ಆಗಿತ್ತು. ಕಾರ್ ಸದ್ದು ಆಲಿಸಿ ದೀಪ್ತಿ ತಾನೇ ಕದ ತೆರೆದಳು. ಮಾತಿಲ್ಲದೆ ಇಬ್ಬರು ತಮ್ಮ ತಮ್ಮ ಕೋಣೆಗೆ ಹೋಗಿ ಮಲಗ್ಬಿಟ್ರು. ಇದೀಗ ದೀಪ್ತಿಗೆ ಚಾಟಿಂಗ್ನ ಹೊಸ ರುಚಿ ಹತ್ತಿಬಿಟ್ಟಿತ್ತು. ದಿನಾ ರಾತ್ರಿ 1 ಗಂಟೆ ಕಾಲ ಊರಿನ ಸಮಾಚಾರವನ್ನೆಲ್ಲ ಸಾಹಿತ್ಯ, ಸಂಗೀತ, ಸಿನಿಮಾ ಸುದ್ದಿಗಳೊಂದಿಗೆ ಸಂದೀಪ್ ಜೊತೆ ಹಂಚಿಕೊಳ್ಳದಿದ್ದರೆ ಅವಳಿಗೆ ನಿದ್ದೆ ಬರ್ತಾ ಇರಲಿಲ್ಲ. ಸಂದೀಪ್ ಸಹ ಅಷ್ಟೇ ಪ್ರೋತ್ಸಾಹ ನೀಡ್ತಾ ಇದ್ದ. ಸಂದೀಪ್ ಇವಳಿಗಿಂತ 8 ವರ್ಷ ಚಿಕ್ಕವನು. ಅವನು ನೋಡಲು ಅಷ್ಟೇ ಸ್ಮಾರ್ಟ್ ಆಗಿದ್ದ. ಉತ್ತಮ ದೇಹದಾರ್ಢ್ಯದ ಫುಟ್ಬಾಲ್ ಕ್ರೀಡಾಪಟು. ಸಂದೀಪ್ನಂಥ ಸ್ಮಾರ್ಟ್ ಹ್ಯಾಂಡ್ಸಮ್ ತರುಣ ತನ್ನ ಪ್ರೇಮ ಪಾಶಕ್ಕೆ ಸಿಲುಕಿರುವುದು ಅವಳಿಗೆ ನಂಬಲಾಗದ ರೋಮಾಂಚಕಾರಿ ಸಂಗತಿ. ಇದು ಅವಳಿಗೆ ಹೊಸ ನಶೆ ಏರಿಸಿತ್ತು. ಇದೀಗ ದೀಪ್ತಿ ತನ್ನ ಬಟ್ಟೆ ಬರೆ, ಮೇಕಪ್, ಹೇರ್ ಸ್ಟೈಲ್ ಕುರಿತಾಗಿ ಡಬಲ್ ಎಚ್ಚರಿಕೆ ವಹಿಸತೊಡಗಿದ್ಲು. ಮೊದಲೇ ಸ್ಲಿಮ್ ಟ್ರಿಮ್ ಆಗಿ ಚೆನ್ನಾಗಿದ್ದವಳು ಉಟ್ಟರೆ ತೊಟ್ಟರೆ ಪುಟ್ಟಕ್ಕ ಚಿನ್ನ ಎಂದು ಆಗ್ಲಾರಳೆ. ಒಮ್ಮೊಮ್ಮೆ ಅವಳ ಸ್ಲೀವ್ಲೆಸ್ ಡ್ರೆಸ್ ಮಿಡಿಗಳು ತುಸು ಅತಿ ಎನಿಸ್ತಾ ಇತ್ತು. ಇಂದು ದೀಪ್ತಿ ಸಂದೀಪ್ ಜೊತೆ ಒಂದು ಡೇಟ್ ಹೊಂದಿದ್ಲು. ಯಾವಾಗ ಅವನನ್ನು ಭೇಟಿಯಾಗುವೆನು ಎಂದು ಆಫೀಸ್ನಲ್ಲಿ ಕುಳಿತು ಸಂಜೆ ಆಗುವುದನ್ನೇ ಕಾಯುತ್ತಾ ಚಡಪಡಿಸ್ತಾ ಇದ್ಲು. ಬೆಳಿಗ್ಗೆ ಅವಳು ಆಫೀಸ್ಗೆ ಬಂದಾಗಲೇ ಇದೇನಪ್ಪ ಇವಳ ಗೆಟಪ್ ಎಂದು ಸಹೋದ್ಯೋಗಿಗಳು ಬೆರಗಾಗಿ ನೋಡ್ತಾ ಇದ್ರು. ಕಪ್ಪು ಸ್ಕರ್ಟ್ ಹಾಗೂ ಬಿಳಿ ಟೀ ಶರ್ಟ್ನಲ್ಲಿ ಅವಳು ತನ್ನ ನೈಜ ವಯಸ್ಸಿಗಿಂತ ಸಾಕಷ್ಟು ಚಿಕ್ಕವಳಾಗಿ ಕಾಣ್ತಾ ಇದ್ಲು. ಅವಳ ದೇಹದ ಉಬ್ಬು ತಗ್ಗು ಅದರಲ್ಲಿ ಕೆತ್ತಿದಂತೆ ಕಂಡು ಬರ್ತಾ ಇತ್ತು. ಆಫೀಸ್ನವರು ಈಕೆಗೆ ಯೌವನ ಮರುಕಳಿಸಿತೆ ಎಂದು ಕಣ್ಣಲ್ಲೇ ಮಾತನಾಡಿಕೊಂಡು ನಕ್ಕರು. ಸಂದೀಪ್ ಅವಳನ್ನು ಸಂಜೆ ಹೋಟೆಲ್ನಲ್ಲಿ ಭೇಟಿಯಾದಾಗ ಒಂದು ಕ್ಷಣ ಎವೆ ಇಕ್ಕದೆ ಅವಳನ್ನೇ ದಿಟ್ಟಿಸುತ್ತಾ ಕುಳಿತು ಬಿಟ್ಟ. ಈ ಡ್ರೆಸ್ನಲ್ಲಿ ಇವತ್ತು ನೀವು ಬಹಳ ಸೆಕ್ಸಿಯಾಗಿ ಕಾಣಿಸ್ತಾ ಇದ್ದೀರಿ, ಬಿಲ್ಕುಲ್ ಕಾಲೇಜ್ ಗರ್ಲ್ ತರಹ. ಅವನ ಕೈ ಕುಲುಕುತ್ತಾ ಅವಳು ಕಿಲಕಿಲ ನಕ್ಕಳು. ಇಬ್ಬರು ತಿಂಡಿ ಕಾಫಿ ಸವಿಯುತ್ತಾ ಬಹಳ ಹೊತ್ತು ಹರಟುತ್ತಾ ಕುಳಿತಿದ್ದರು. ಕಾರ್ನಲ್ಲಿ ಕುಳಿತು ಅವರು ಹೊರಟಿದ್ದೇನೋ ದೀಪ್ತಿ ಮನೆ ಕಡೆ. ಆದರೆ ತಿರುವು ಬಂದಾಗ ಕಾರ್ ಸಂದೀಪ್ ಮನೆ ಕಡೆ ಹೋಯಿತು. ಸಂಯಮ ಕಳೆದುಕೊಳ್ಳುತ್ತಾ ಪಕ್ಕದಲ್ಲಿದ್ದವಳನ್ನು ಎಡಗೈ ಬಳಸಿ ತನ್ನ ಹತ್ತಿರಕ್ಕೆ ಸೆಳೆದುಕೊಂಡ ಸಂದೀಪ್. ಅವಳು ಅವನಿಗೆ ಹಾಯಾಗಿ ಒರಗುತ್ತಾ ಏನೂ ಆಕ್ಷೇಪಿಸಲಿಲ್ಲ. ಯಾವಾಗ ಕಾರು ಅವನ ಫ್ಲ್ಯಾಟ್ಗೆ ಹೋಯಿತು, ಯಾವಾಗ ಅವರು ಅವನ ಮನೆಯೊಳಗೆ ಹೋದರೂ ಒಂದೂ ತಿಳಿಯಲಿಲ್ಲ. ಮನೆಯೊಳಗೆ ಕಾಲಿಟ್ಟ ಸಂದೀಪ್ ಹಾಗೂ ದೀಪ್ತಿ ಪ್ರೇಮ ಕಾಮಗಳ ಆವೇಶದಲ್ಲಿ ಕೊಚ್ಚಿ ಹೋದರು. ಆದರೆ ಇದಕ್ಕಾಗಿ ದೀಪ್ತಿ ಸ್ವಲ್ಪನೂ ಹಿಂಜರಿಲಿಲ್ಲ. ಪಶ್ಚಾತ್ತಾಪ ಮೊದಲೇ ಇರಲಿಲ್ಲ. ಅವನನ್ನು ಬಿಡಲಾರದೆ ಬಿಟ್ಟು ತಾನು ಬಾಗಿಲಿನತ್ತ ಹೊರಟ್ಲು. ಮತ್ತೆ ನಮ್ಮ ನಿಮ್ಮ ಭೇಟಿ ತುಂಟತನದಿಂದ ಸಂದೀಪ್ ನಗುತ್ತಾ ಕೇಳಿದ. ತೂ, ನೀನು ತುಂಬ ಪೋಲಿ, ಇರಲಿ ನಾನೇ ಫೋನ್ ಮಾಡ್ತೀನಿ, ಬಾಯ್, ಗುಡ್ ನೈಟ್ ಎಂದು ಹೊರಗೆ ಬಂದು ಓಲಾ ಟ್ಯಾಕ್ಸಿ ಬುಕ್ ಮಾಡಿಕೊಂಡ್ಲು. ಅದು ಅವಳ ಹೊಸ ಬಾಳಿನ ಒಂದು ಮುಖ್ಯ ತಿರುವಾಯಿತು. ಈ ಕ್ರಾಂತಿಕಾರಿ ಹೊಸ ತಿರುವು ಗಂಡ ಹೆಂಡತಿ ಅಂದರೆ ದೀಪಕ್ ಹಾಗೂ ದೀಪ್ತಿಗೆ ಆರಂಭದಲ್ಲಿ ಎಲ್ಲವೂ ಬಲೆ ಖುಷಿ ಎನಿಸತೊಡಗಿತು. ಆಕಾಶದಲ್ಲಿ ತೇಲಾಡುತ್ತಿರುವಂತೆ ಅವರು ಸಂಭ್ರಮಿಸ್ತಾ ಇದ್ರು.
ಆದರೆ ಅವರ ಈ ಹೊಸ ಸಂಬಂಧದ ತಳಹದಿಯೇ ಒಂದು ಭ್ರಮೆಯಾಗಿತ್ತು. ಕೆಲವು ಕ್ಷಣಗಳ ಸಂತೋಷ, ಮುಂದೆ ಎಲ್ಲ ಶೂನ್ಯ, ಬಟ ಬಯಲಾದಂತೆ. ಅಂದು ಸಂದೀಪನ ಹುಟ್ಟುಹಬ್ಬ. ದೀಪ್ತಿ ಅವನಿಗೆ ಸರ್ಪ್ರೈಸ್ ನೀಡಲು ನಿರ್ಧರಿಸಿ ಅಂದು ಸಂಜೆ ನೇರ ಅವನ ಫ್ಲ್ಯಾಟ್ಗೆ ಹೊರಟ್ಲು. ಬರುವಾಗ ದಾರಿಯಲ್ಲಿ ಅವನಿಗೆ ಇಷ್ಟವಾಗುವ ಪರ್ಫ್ಯೂಮ್, ಫಾರ್ಮಲ್ ರೆಡಿಮೇಡ್ ಶರ್ಟನ್ನು ಗಿಫ್ಟಾಗಿ ಖರೀದಿಸಿ ಬೊಕ್ಕೆ ಸಮೇತ ಬಂದ್ಲು. ರಾತ್ರಿ ದುಬಾರಿ ಹೋಟೆಲ್ಗೆ ಡಿನ್ನರ್ಗೆ ಕರೆದೊಯ್ಯಬೇಕೆಂದು ಸಂಭ್ರಮಿಸುತ್ತಾ ರೇಷ್ಮೆ ಸೀರೆ ಸರಿಪಡಿಸಿಕೊಳ್ಳುತ್ತಾ ಬಿಚ್ಚಿದ ತಲೆಗೂದಲನ್ನು ಕೊಡವುತ್ತಾ ಬೆಲ್ ಮಾಡಿದ್ಲು. ಅವಳು ಹೋಗುವಷ್ಟರಲ್ಲಿ ಸಂಜೆ 6:30 ದಾಟಿತ್ತು. 5-6 ನಿಮಿಷ ಬೆಲ್ ಬಾರಿಸುತ್ತಾ ನಿಂತರೂ ಅವನು ಬಂದು ಬಾಗಿಲು ತೆರೀಲಿಲ್ಲ. ಅಂತೂ ಬಾಗಿಲು ತೆರೆದಾಗ ಅವನಂತಹ ಮತ್ತೊಬ್ಬ ಗಡ್ಡಧಾರಿ ಯುವಕ ಶಾರ್ಟ್ಸ್ ಬನ್ಯನ್ನಲ್ಲಿ ಅಲ್ಲಿ ಪ್ರತ್ಯಕ್ಷನಾದ. ಹೇಳಿ ಆಂಟಿ, ಯಾರು ಬೇಕಿತ್ತು ನಿಮಗೆ? ದೀಪ್ತಿ ಆ ಫ್ಲ್ಯಾಟ್ಗೆ ಅನೇಕ ಸಲ ಬಂದಿದ್ಲು. ಆದರೆ ಸಂದೀಪ್ ಎಂದು ತನ್ನೊಂದಿಗೆ ಮತ್ತೊಬ್ಬ ರೂಮ್ಮೇಟ್ ಇರುವುದಾಗಿ ಹೇಳ್ಕೊಂಡಿರಲಿಲ್ಲ. ಅವಳು ಒಣಗಿದ ಗಂಟಲಲ್ಲಿ ತುಟಿ ಸವರಿಕೊಳ್ಳುತ್ತಾ, ಅದು ಸಂದೀಪ್ ಇಲ್ವಾ, ಅವರನ್ನು ಭೇಟಿಯಾಗಬೇಕಿತ್ತು. ಯಾರು ಸಂದೀಪ್? ಅವಳನ್ನು ಒಳಗೆ ಕರೆಯುವ ಸೌಜನ್ಯವನ್ನು ತೋರದೆ ಬಾಗಿಲಲ್ಲೇ ನಿಲ್ಲಿಸಿದ್ದ. ಅವಳಿಗೂ ಅದ್ಯಾಕೋ ಒಳಗೆ ಹೋಗಬೇಕು ಎನಿಸಲಿಲ್ಲ. ಸಂದೀಪ್ ಬೇಗ ಬಂದು ಈ ಸಂದಿಗ್ಧ ಸರಿಪಡಿಸಬಾರದೆ ಎಂದು ಚಡಪಡಿಸಿದ್ಲು. ಸಂದೀಪ್ ಸಹ ಅದೇ ಅವಸ್ಥೆಯಲ್ಲಿ ಬರೀ ಶಾರ್ಟ್ಸ್ನಲ್ಲಿ ಬಾಗಿಲಿಗೆ ಬಂದು ಕಣ್ಣುಜ್ಜಿಕೊಳ್ಳುತ್ತಾ ಯಾರೆಂದು ನೋಡ್ತಾನೆ. ಅನಗತ್ಯ ಅತಿಥಿ ದೀಪ್ತಿ. ರೀ ಮೇಡಮ್, ಏನು ವಿಷಯ ಹೇಳಿ? ಮೊದಲೇ ನಿಮಗೆ ಹೇಳಿದ್ದೆ, ಬರೋದಕ್ಕೆ ಮುಂಚೆ ಯಾವಾಗಲೂ ಫೋನ್ ಮಾಡಿ ಬರಬೇಕು ಅಂತ. ದೀಪ್ತಿಗೆ ಗಂಟಲಲ್ಲಿ ಚೆಂಡು ಸಿಕ್ಕಿ ಹಾಕಿಕೊಂಡಂತೆ ಆಯಿತು. ಹ್ಯಾಪಿ ಬರ್ತ್ಡೇ ಸಂದೀಪ್. ಮುಂದೇನೂ ಹೇಳಲಾಗದೆ ಕೈಯಲ್ಲಿ ಬೊಕ್ಕೆ ಗಿಫ್ಟ್ ನೀಡಿದ್ಲು. ನಿರ್ದಾಕ್ಷಿಣ್ಯವಾಗಿ ಅದನ್ನು ಅವಳಿಂದ ಪಡೆದ ಅವನು ಇನ್ನೇನು ಎಂಬಂತೆ ದುರುಗುಟ್ಟಿ ನೋಡಿದ. ಭೂಮಿ ಬಾಯಿ ತೆರೆದು ತನ್ನನ್ನು ಅಲ್ಲೇ ನುಂಗಬಾರದೆ ಎಂಬಂತೆ ದಪ ದಪ ಹೆಜ್ಜೆ ಹಾಕುತ್ತಾ ಲಿಫ್ಟ್ ಬದಲು ಮೆಟ್ಟಿಲು ಬಳಸುವುದರಲ್ಲಿದ್ಲು. ಬಾಗಿಲು ಅರ್ಧ ಮರೆಯಾಗಿಸಿ ಸಂದೀಪ್ ಅವಳ ಗಿಫ್ಟನ್ನು ಅಲ್ಲೇ ಬದಿಯಲ್ಲಿರಿಸಿದು ಕಾಣಿಸಿತು. ಯಾರೋ ಗುರು ಈ ಆಂಟಿ, ತಾವಾಗಿ ನಿನ್ನನ್ನು ಹುಡುಕಿಕೊಂಡು ಬಂದು ವಿಶ್ ಮಾಡಿದ್ದಲ್ಲದೆ ಒಳ್ಳೆಯ ಗಿಫ್ಟ್ ಸಹ. ಬಡ್ಡಿ ಮಗ ಒಳ್ಳೆ ಮಾಲ್ ಹೊಡೆದಿದ್ದಿ ಅಂತಾಯ್ತು. ಅದಕ್ಕೆ ಸಂದೀಪ್ ಏನು ಉತ್ತರಿಸಿದ್ನೋ ಏನೋ, ಇಬ್ಬರು ಸೂರು ಹಾರುವಂತೆ ಜೋರಾಗಿ ನಕ್ಕಿದ್ದು ಮೆಟ್ಟಿಲು ಇಳಿತಾ ಇದ್ದ ಅವಳಿಗೆ ದೂರದವರೆಗೂ ಕೇಳಿಸಿತು. ಅಪರಾಧಿ ಪ್ರಜ್ಞೆ ಕಾಡಿ ಅವಳ ಕಣ್ತುಂಬಿ ಬಂದು ಮಂಜಾಯಿತು. ನೇರವಾಗಿ ಮನೆಗೆ ಬಂದವಳೇ ನಿಲುವುಗನ್ನಡಿ ಎದುರು ನಿಂತು ತನ್ನನ್ನು ತಾನು ದಿಟ್ಟಿಸಿ ನೋಡ್ಕೊಂಡ್ಲು. ಹೌದು, 24ರ ಆ ತರುಣರ ಎದುರು 36ರ ತಾನು ಆಂಟಿ ಹಾಗೆ ಕಾಣಿಸಿದ್ರಲ್ಲಿ ಅಸಹಜವೇನು ಬಂತು? ಫ್ರೆಂಡ್ ಎದುರು ಸಂದೀಪ್ ಆ ರೀತಿ ಅವಮಾನ ಪಡಿಸಬಹುದೆಂದು ಅವಳೆಂದು ಭಾವಿಸಿರಲಿಲ್ಲ. ಪಾರ್ಟಿ ಕನಸು ಕಂಡವಳು ಡರ್ಟಿ ಪಿಕ್ಚರ್ ತರಹ ದುರ್ದಾನ ಪಡೆದು ಹಿಂತಿರುಗಿದ್ಲು.
ಒಂದು ವಾರದವರೆಗೂ ಇಬ್ಬರ ನಡುವೆ ಯಾವ ಮಾತುಕತೆ, ಮೆಸೇಜ್ ಇರಲಿಲ್ಲ. ನಂತರ ಇದ್ದಕ್ಕಿದ್ದಂತೆ ಒಂದಿನ ಸಂದೀಪ್ನಿಂದ ಮೆಸೇಜ್ ಬಂತು. ಜಾನು ಡಿಯರ್, ಇವತ್ತು ನಿನ್ನ ನೆನಪು ಬಹಳ ಕಾಡ್ತಾ ಇದೆ, ಸಂಜೆ ಬೇಗ ನನ್ನ ಫ್ಲ್ಯಾಟ್ಗೆ ಬಂದು ಬಿಡು ಪ್ಲೀಸ್. ದೀಪ್ತಿ ಬೇಕೆಂದೇ ಆ ಮೆಸೇಜನ್ನು ನಿರ್ಲಕ್ಷಿಸಿದ್ಲು. ಆಫೀಸ್ನಲ್ಲಿ ಅವಳ ನೆಮ್ಮದಿ ಹಾಳು ಮಾಡಲೆಂಬಂತೆ ಅರ್ಧ ಗಂಟೆಗೊಮ್ಮೆ ಇಂಥದ್ದೇ ಅರ್ಥ ಬರುವಂತೆ, dear, I am really very sorry, please ಸಂಜೆ ನನ್ನ ಫ್ಲ್ಯಾಟ್ಗೆ ಬರ್ತೀಯಾ, ನಿನ್ನ ಬಳಿ ಸಾಕಷ್ಟು ಮಾತನಾಡುವುದಿದೆ ಎಂದೆಲ್ಲ ಮೆಸೇಜ್ ಕಳುಹಿಸುತ್ತಲೇ ಇದ್ದ. ಅವನು ಬೇಕೆಂದೇ ಸುಳ್ಳು ಹೇಳ್ತಾ ಇದ್ದೇನೆ ಎಂದು ದೀಪ್ತಿಗೆ ಚೆನ್ನಾಗಿ ಅರ್ಥ ಆಯಿತು. ಆದರೂ ಮರ್ಕಟ ಮನ ಸಂಜೆ ಅವನ ಫ್ಲ್ಯಾಟ್ ಹುಡುಕಿಕೊಂಡು ಹೊರಟೇ ಹೋದ್ಲು. ಅವನೊಂದಿಗೆ ಚೆನ್ನಾಗಿ ಜಗಳವಾಡಿ ಯಾಕೆ ಅವಮಾನ ಪಡಿಸಿದೆ ಎಂದು ಗ್ರಹಚಾರ ಬಿಡಿಸೋಣ ಎಂದ್ಕೊಂಡು ಹೋದವಳು. ಆದರೆ ಅವನ ತೆರೆದ ಬಾಹುಗಳಲ್ಲಿ ಸೇರಿಕೊಳ್ಳುತ್ತಿದ್ದಂತೆ ಎಲ್ಲವನ್ನು ಮರೆತು ಮತ್ತೆ ಅದೇ ಕತೆ ಮುಂದುವರಿಯಿತು. ದೀಪ್ತಿ ಅವನಿಗೆ ಅಂಟಿಕೊಂಡೇ ಕೇಳಿದ್ಲು, ಸಂದೀಪ್, ಕೇವಲ ಇದಕ್ಕಾಗಿ ಮಾತ್ರ ನೀನು ನನ್ನನ್ನು ನೆನಪಿಸಿಕೊಳ್ಳುತ್ತೀಯ ಅಲ್ವೇ? ಅವತ್ತು ನನ್ನನ್ನು ನೋಡೇ ಇಲ್ಲ ಎನ್ನುವಂತೆ ಯಾರ್ರೀ ಮೇಡಮ್ ಅಂದೇ ಅಲ್ವಾ? ನನ್ನ ಗಿಫ್ಟ್ಗೆ ಒಂದು thanks ಸಹ ಹೇಳಲಿಲ್ಲ, ಎಂತಹ ಸ್ವಾರ್ಥಿ. ಅದಕ್ಕೆ ಅಲ್ವೇ 100 ಸಲ ಸಾರಿ ಕೇಳಿದ್ದು, ಅದಕ್ಕೆಲ್ಲ ಬೇಜಾರು ಮಾಡ್ಕೋಬಾರ್ದು ಡಿಯರ್, ಇದಕ್ಕೇನು ಕಡಿಮೆ ಇಲ್ಲ ಬಿಡು ಎಂದು ಅವನನ್ನು ಅಪ್ಪಿದ್ಲು. ಅವಳನ್ನು ಮುದ್ದಾಡುತ್ತಾ ಹೇಳಿದ, ಅವತ್ತು ನನ್ನ ಫ್ರೆಂಡ್ ಮುಂದೆ ಹಾಗೆ ಮಾಡದೆ ಬೇರೆ ದಾರಿ ಇರಲಿಲ್ಲ. ಒಂದು ವೇಳೆ ನೀನು ಗಂಡನ ಜೊತೆ ಹೋಟೆಲ್ನಲ್ಲಿ ಅಕಸ್ಮಾತ್ ನನ್ನನ್ನು ಭೇಟಿಯಾದರೆ ಏನು ಮಾಡಲು ಸಾಧ್ಯ? ಮತ್ತೆ ನಾವು ಹೀಗೆ ಕದ್ದು ಮುಚ್ಚಿ ಸೇರುವುದರಲ್ಲಿ ನನ್ನಷ್ಟೇ ನಿನಗೂ ಮಜಾ ಇದೆ ಅಲ್ವೇ? ನಾವಿಬ್ಬರು ಪರಸ್ಪರರ ಅಗತ್ಯ ಪೂರೈಸಲು ಸೇರ್ತಾ ಇರುತ್ತೇವೆ. ಇದನ್ನು ಕೇಳಿಸಿಕೊಂಡು ತಾನು ಅವನ ದೃಷ್ಟಿಯಲ್ಲಿ ಎಷ್ಟು ಚೀಪಾದೆ ಎನಿಸಿದ್ರೂ ಆ ಕಹಿ ಸತ್ಯ ಜೀರ್ಣಿಸಿಕೊಳ್ಳಲು ಕಷ್ಟ ಎನಿಸಿತು. ಇದನ್ನು ಸಮಾಜದ ಮುಂದೆ ಬೇರೆ ಹೇಗೆ ತಾನೇ ತೋರಿಸಿಕೊಳ್ಳಲು ಸಾಧ್ಯ? ಗಂಭೀರಳಾದ ಅವಳನ್ನು ಮತ್ತೆ ಬಾಹುಗಳಲ್ಲಿ ಬಂಧಿಸುತ್ತಾ, ಈ ಬಗ್ಗೆ ಹೆಚ್ಚು ಸೀರಿಯಸ್ ಆಗಬೇಡ, ಈಗ ಹೇಗೆ ನಡೀತಾ ಇದೆಯೋ ಹಾಗೆ ನಡೆಯಲಿ ಬಿಡು, ಜಾಸ್ತಿ ಭಾವಾವೇಶಕ್ಕೆ ಒಳಗಾಗಬೇಡ, ನಮಗೆ ಈಗಿನ ಕ್ಷಣಗಳಷ್ಟೇ ಮುಖ್ಯ. ದೀಪ್ತಿ ಕಳೆಲಿಯುತ್ತಾ ತನ್ನ ಗೂಡಿಗೆ ಬಂದು ಸೇರಿದಾಗ ಅದಾಗಲೇ ರಾತ್ರಿ 10 ಗಂಟೆ. ಗಾಢ ಕತ್ತಲೆಯಲ್ಲಿ ಮನೆಯಲ್ಲಿ ಸ್ಮಶಾನ ಮೌನ ಆವರಿಸಿತ್ತು. ಎಲ್ಲ ಗೊತ್ತಿದ್ದು ತಾನು ಮತ್ತೆ ಸಂದೀಪ್ ಸಹವಾಸ ಬಯಸುವುದೇಕೆ? ಈ ಒಗ್ಗಟನ್ನು ಬಿಡಿಸಲು ಅವಳಿಂದ ಆಗಲಿಲ್ಲ. ತಾನು ಹಿಂದಿನಂತೆ ಆ ಮನೆಯ ಸುಖಿ ಗೃಹಿಣಿ ಆಗಿರಬಾರ್ದೆ ಎಂದು ಬಯಸಿದ್ಲು. ಆದರೆ ಹಠಕ್ಕೆ ಬಿದ್ದು ತಾನೇ ದಾರಿ ತಪ್ಪಿದ ಗಂಡನನ್ನು ತಿದ್ದಲು ಹೋಗದೆ ತಾನು ಅದೇ ನರಕದ ದಾರಿಗೆ ಬಿದ್ದಿದ್ಲು. ತನ್ನ ಹೆಣ್ತನದ ಹಸಿವಾದಾಗ ಸಂದೀಪನ ಸಾಂಗತ್ಯ ಬಯಸಿ ಹೋಗುವುದು ಈಗ ಅವಳಿಗೆ ಅನಿವಾರ್ಯವಾಗಿತ್ತು. ಅವಳು ಮನೆಯಲ್ಲಿ ಲೈಟ್ ಹಾಕಿ ಸೋಫಾಗೆ ಒರಗಿ ನಿಟ್ಟುಸಿರಿಡುತ್ತಿದ್ಲು. ಅರ್ಧ ಗಂಟೆ ಕಳೆದು ದೀಪಕ್ ಖುಷಿಯಾಗಿ ಗುನುಗುನುತ್ತಾ ಮನೆಗೆ ಬಂದ. ನಾನು 3 ದಿನಗಳ ಮೀಟಿಂಗಾಗಿ ದೆಹಲಿಗೆ ಹೋಗಬೇಕಾಗಿದೆ, ಪ್ಲೀಸ್ ನನ್ನ ಸೂಟ್ ಕೇಸ್ ಪ್ಯಾಕ್ ಮಾಡ್ತೀಯಾ?
ನಿನ್ನ ಈ ಜಾಲಿ ಮೂಡ್ ನೋಡಿದರೆ ನೀನು ಖಂಡಿತ ದೆಹಲಿಗೆ ಅಫಿಷಿಯಲ್ ಆಗಿ ಹೋಗ್ತಾ ಇಲ್ಲ ಅನಿಸ್ತಾ ಇದೆ, ಸರಕ್ಕನೆ ಉತ್ತರಿಸಿದ್ಲು. ಅಂದರೆ ಗೋಳಾಡುತ್ತಾ ಹೋಗಬೇಕಿತ್ತೆ. ತನಗೆ ಗಂಡನ ಮೇಲೆ ಎಳ್ಳಷ್ಟು ಪ್ರೀತಿ ಪ್ರೇಮವಿಲ್ಲ ಅಂದಮೇಲೆ ಅವನು ಎಲ್ಲಿಗೆ ಹಾಳಾಗಿ ಹೋದ್ರೇನೋ, ತಾನ್ಯಾಕೆ ಆ ಕುರಿತು ಮತ್ಸರ ಪಡಬೇಕು? ತಾನು ಮಾಡ್ತಾ ಇರೋದು ಇದೇ ಅಲ್ವೇ? ಸಂದೀಪ್ಗೆ ಹೇಳಿದರೆ ನಾಳೆಯೇ ತನ್ನನ್ನು ಬಾಂಬೆ ಮದ್ರಾಸ್ ಎಂದು ಕರೆದೊಯ್ಯುವುದಿಲ್ವೇ? ನನಗೂ ಬಹಳ ಸುಸ್ತಾಗಿದೆ, ಈ ಸಲ ನೀನೇ ಪ್ಯಾಕಿಂಗ್ ಮಾಡ್ಕೋ ಎಂದವಳೇ ತನ್ನ ಕೋಣೆಗೆ ಹೋಗಿ ರಪ್ಪನೆ ಬಾಗಿಲು ಹಾಕಿಕೊಂಡ್ಳು. ಮಾರನೇ ದಿನ ದೀಪಕ್ ದೆಹಲಿಗೆ ಹೊರಟ ನಂತರ ಸಂದೀಪ್ಗೆ ಫೋನ್ ಮಾಡಿ ಮನೆಗೆ ಕರೆಸಿಕೊಳ್ಳಲೇ ಎಂದು ಯೋಚಿಸಿದ್ಲು. ಆದರೆ ಮಕ್ಕಳು ಬರುವ ಮನೆ ಮನೆಯೇ ಆಗಿರಲಿ ಎನಿಸಿತು. ಸಂದೀಪ್ ಇಲ್ಲಿಗೆ ಬಂದರೂ ತನ್ನ ಭಾವನೆಗಳಿಗೆ ಸ್ಪಂದಿಸಲಾರ. ಅವನಿಗೆ ತನ್ನ ದೇಹವಷ್ಟೇ ಬೇಕು. ಒಮ್ಮೆ ದೀಪಕ್ಗೆ ಫೋನ್ ಮಾಡಿ ಹಳೆಯದನ್ನೆಲ್ಲ ಮರೆತು ಹಿಂದಿನಂತೆ ಒಂದಾಗಿರೋಣ, ಇಬ್ಬರು ತಪ್ಪು ಒಪ್ಕೊಳ್ಳೋಣ, ಮಕ್ಕಳನ್ನು ಮನೆಗೆ ಕರೆಸ್ಬಿಡೋಣ ಎಂದೆಲ್ಲ ವೇಗವಾಗಿ ಯೋಚಿಸತೊಡಗಿದ್ಲು. ಆದರೆ ದೀಪಕ್ ಯಾರೊಂದಿಗೆ ಎಲ್ಲಿ ಮಜವಾಗಿದ್ದಾನೋ, ತಾನಾಗಿ ಅವನ ಬಳಿ ಯಾಕೆ ಸೋಲ್ಬೇಕು? ಸಂಸಾರಕ್ಕಿಂತ ಅವಳಿಗೆ ತನ್ನ ಅಹಂ ಹೆಚ್ಚಾಯಿತು. ಯಾವುದು ಬೇಡವೆನಿಸಿ ಸುಮ್ಮನಾದ್ಲು. ಅದರ ಮಾರನೇ ದಿನ ಒಂಟಿ ಮನೆಯಲ್ಲಿ ಅವಳನ್ನು ಮತ್ತದೇ ಯೋಚನೆಗಳು ಕಾಡಿದಾಗ ಏನನಿಸಿತೋ ಏನೋ, ಕೂಡಲೇ ಶೀಲಕ್ಕನಿಗೆ ಫೋನ್ ಮಾಡಿ ಆ ದಿನ ತಾನು ಅತ್ತದ್ದೇಕೆ, ಗಂಡನ ದುರ್ವ್ಯವಹಾರಗಳೇನು ಎಂಬುದನ್ನೆಲ್ಲ ವಿವರವಾಗಿ ಹೇಳ್ಕೊಂಡ್ಳು. ಆದರೆ ಅಪ್ಪಿತಪ್ಪಿಯೂ ತಾನು ಅಂಥದ್ದೇ ಪ್ರಪಾತಕ್ಕೆ ಬಿದ್ದಿದ್ದೇನೆ ಎಂಬುದನ್ನು ಮಾತ್ರ ಹೇಳಲಿಲ್ಲ. ಹೇಗಾದರೂ ನಿಮ್ಮ ತಮ್ಮನಿಗೆ ಬುದ್ಧಿ ಹೇಳಿ ಸಂಸಾರ ಉಳಿಸಿಕೊಳ್ಳುವಂತೆ ಮಾಡಿ ಎಂದಷ್ಟೇ ವಿನಂತಿಸಿಕೊಂಡ್ಳು. ಇಂಥದ್ದೇನಾದರೂ ಇರಬಹುದು ಎಂದು ಆ ದಿನವೇ ಊಹಿಸಿದ್ದ ಶೀಲಾ ದೀಪ್ತಿಯನ್ನು ಎಳ್ಳಷ್ಟು ಸಂದೇಹಿಸದೆ ಮಾರನೇ ಬೆಳಿಗ್ಗೆ ತಮ್ಮನಿಗೆ ಫೋನ್ ಮಾಡೋಣ ಎಂದು ನಿರ್ಧರಿಸಿದ್ಲು. ಅತ್ತ ನವದೆಹಲಿಯ ಪಾಶ್ ಹೋಟೆಲ್ನಲ್ಲಿ ಬಂದಿಳಿದ ದೀಪಕ್ ದಿವ್ಯಾ ಹೊಸದಾಗಿ ಹನಿಮೂನ್ಗೆ ಬಂದಂತೆ ಸಂಭ್ರಮಿಸ್ತಾ ಇದ್ರು. ದೀಪಕ್ ಬಂದಿದ್ದು ಅಫಿಷಿಯಲ್ ಡ್ಯೂಟಿಗೆ ಆದರೂ ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡೂ ಮುಗಿಸುವುದರಲ್ಲಿ ಮಹದಾನಂದವಿತ್ತು. ಹಾಗಾಗಿ ಬೇಕೆಂದೇ ಆಫೀಸ್ ಲೆಕ್ಕಕ್ಕೆ ತೋರಿಸಲು ಅಕ್ಕಪಕ್ಕದ ಎರಡು ರೂಮ್ ಬುಕ್ ಮಾಡಿಸಿದ್ರು. ಪಕ್ಕದ ದಿವ್ಯಾಳ ರೂಮಿಗೆ ಬೀಗ ಹಾಕೋದು ಮಹಾ ಕಷ್ಟವೇ. ದಿವ್ಯಾ ಸಂಜೆ 4 ಗಂಟೆಯ ನಂತರ ಇವತ್ತು ಯಾವ ಮೀಟಿಂಗ್ ಇಲ್ಲ ಅಲ್ವೇ? ಹೌದು ಡಿಯರ್, ಮೀಟಿಂಗ್ ಮುಗಿಸಿ ದೆಹಲಿ ಪೂರ್ತಿ ರೌಂಡ್ ಹಾಕೊಂಡ್ವೆ, ಹೋಟೆಲ್ಗೆ ಬಂದು ಚೇಂಜ್ ಮಾಡಿ ಹೋಗೋಣ. ಇಬ್ಬರು ಒಟ್ಟಿಗೆ ಬೆಳಿಗ್ಗೆ ಮೀಟಿಂಗ್ಗೆ ಹೊರಡುವಾಗವೇ ಮಾತನಾಡಿಕೊಂಡ್ರು. ಸ್ವಾಮಿ ಕಾರ್ಯ ಮುಗಿಸಿ ಸ್ವಕಾರ್ಯಕ್ಕಾಗಿ ವಾಪಸ್ ಮರಳಿದ್ದೂ ಆಯಿತು. ಸ್ನಾನ ಮುಗಿಸಿ ನವದೇವಿಯಂತೆ ಹಸಿರು ಸೀರೆಯಲ್ಲಿ ಶೋಭಿಸುತ್ತಾ ನಿಂತ ಅವಳನ್ನು ಕಂಡು ದೀಪಕ್ ಹೇಳಿದ, ನಾನು ನಿನಗೆ ಸುಮ್ಮನೆ ಮರುಳಾಗಲಿಲ್ಲ, ಬೇರೆ ಹೆಂಗಸರಲ್ಲಿ ಇಲ್ಲದ ಅಪೂರ್ವ ಸೌಂದರ್ಯ ನಿನ್ನಲ್ಲಿ ಅಡಗಿದೆ ಎಂದು ಬಳಸಲು ಬಂದವನನ್ನು ದೂರ ಸರಿಯುತ್ತಾ ಮೊದಲು ದೆಹಲಿ ನೋಡೋಣ ಡಿಯರ್ ಎಂದು ತನ್ನ ಮೇಕಪ್ ಸರಿಪಡಿಸಿಕೊಂಡ್ಳು. ಇಬ್ಬರು ಕೈ ಕೈ ಹಿಡಿದು ಸಂಜೆ ಪೂರ್ತಿ ಆನಂದವಾಗಿ ಸುತ್ತಾಡಿದರು. ಶಾಪಿಂಗ್ ಎಂದು ಅಲ್ಲಿನ ಪ್ರಮುಖ ಸಿಲ್ಕ್ ಸೀರೆಯ ಶೋರೂಮಿಗೆ ಹೋದಾಗ ದೀಪಕ್ ಅವಳಿಗೆ ಬೇಕಾದ್ದು ಕೊಡಿಸಿ ಹೆಂಡತಿಯ ನೆನಪಾಗಿ ದೀಪ್ತಿಗೆಂದು 2 ದುಬಾರಿ ಸೀರೆ ಕೊಂಡ.
ಇದನ್ನು ಕಂಡು ದಿವ್ಯಾಳಿಗೆ ಕುಟುಕಿದಂತಾಯಿತು. ದಿವ್ಯಾ, ಮುಖವೇಕೆ ಬಾಡಿಸಿಕೊಂಡೆ? ನಿನಗೆ ಬೇಕಾದುದನ್ನೆಲ್ಲ ಕೊಡಿಸಿದ್ನಲ್ಲ. ಹ್ಞೂ ಹ್ಞೂ, ಏನೇ ಆದರೂ ನಿನ್ನ ಜೀವನದಲ್ಲಿ ನಾನು ನಂತರ ಬಂದವಳಲ್ವೇ ಎಂದು ಸಿಡುಕಿದ್ಲು. ಮನೆಯಲ್ಲಿ ಹೆಂಡತಿ ಸಿಡುಕುವ ತರಹ ನೀನ್ಯಾಕೆ ಡೈಲಾಗ್ ಹೊಡಿತಾ ಇರುವೆ? ಹೌದು ಹೌದು, ಯಾವತ್ತಿದ್ರೂ ಧರ್ಮಪತ್ನಿಯ ಹಕ್ಕು ಆ ದೀಪ್ತಿಯದ್ದೇ ಅಲ್ವೇ ಎಂದು ಮುಖ ಸಿಂಡರಿಸಿದ್ಲು. ದೀಪಕ್ ಮಾತು ಮುಂದುವರಿಸದೆ ಬಿಲ್ ಚುಕ್ತಾ ಮಾಡಿದ. ಊಟಕ್ಕೆ ಹೋಟೆಲ್ಗೆ ಬಂದರು. ಆ ರಾತ್ರಿ ರಂಜನೀಯವಾಗಿ ಕಳೆಯಿತು. ಎಂದು ತಗ್ಗದ ಹೆಚ್ಚು ಏರದ ನಶೆ ಇಬ್ಬರನ್ನು ಬಂಧಿಸಿಡುವಲ್ಲಿ ಯಶಸ್ವಿಯಾಗಿತ್ತು. 3 ದಿನಗಳು ಮಜವಾಗಿ ಕಳೆದವು. ಕೊನೆಯ ದಿನ ವಾಪಸ್ ಹೋಟೆಲ್ಗೆ ಬಂದರು. ರಾತ್ರಿ 11 ಗಂಟೆಗೆ ಬೆಂಗಳೂರಿಗೆ ವಾಪಸ್ ಹೊರಡುವುದಿತ್ತು. ಆದರೆ ಇದೇನಿದು, ದಿವ್ಯಾ 7 ಗಂಟೆಗೆಲ್ಲ ತನ್ನ ಪ್ಯಾಕಿಂಗ್ ಮುಗಿಸಿ ಹೊರಡುವ ಹುನ್ನಾರದಲ್ಲಿದ್ಲು. ಇದೇನಿದು, ಏರ್ಪೋರ್ಟ್ಗೆ ಹೋಗಲು ಇನ್ನೂ ಬಹಳ ಟೈಮ್ ಇದೆ, ಊಟ ಸಹ ಆಗಲಿಲ್ಲ, ಎಲ್ಲಿಗೆ ಹೊರಟೆ? ಆಕರ್ಷಕವಾಗಿ ಮೇಕಪ್ ಮಾಡಿ ಮಿಂಚುತ್ತಿದ್ದ ಅವಳನ್ನೇ ಕೇಳಿದ. ಇವತ್ತು ನನ್ನ ಹಳೆಯ ಸಹೋದ್ಯೋಗಿ ಸಂಜಯ್ನನ್ನು ದೆಹಲಿಯಲ್ಲಿ ಮೀಟ್ ಆಗಬೇಕಿತ್ತು. ಹಾಗೆ ಅಲ್ಲಿಂದ 11 ಗಂಟೆಗೆ ಅವನು ನನ್ನನ್ನು ಏರ್ಪೋರ್ಟ್ಗೆ ಡ್ರಾಪ್ ಮಾಡ್ತಾನೆ. ನೀನು ಬರುವ ಹಾಗಿದ್ರೆ ಬಾ, ಪರಿಚಯ ಮಾಡಿಸ್ತೇನೆ. ಇಷ್ಟು ದೂರದ ದೆಹಲಿಗೆ ಬಂದು ಅವನನ್ನು ಭೇಟಿಯಾಗದೆ ಹೋಗ್ಲಾರೆ. ಒಬ್ಳೇ ಹೊರಡಬೇಕೆಂದು ನನಗೆ ಮೊದಲೇ ತಿಳಿಸದೆ ಎಲ್ಲ ತಯಾರಿ ಮುಗಿಸಿರುವೆ. ಸರಿ ಹೊರಡು, ಈಗೇಕೆ ಈ ನಾಟಕ? ಹಲೋ ಮಿಸ್ಟರ್, ಇದೇನು ಗಂಡನ ಹಾಗೆ ಹಕ್ಕು ಚಲಾಯಿಸ್ತಾ ಇರುವೆ? ನಿನ್ನೆ ನಾನು ಹೇಳಿದ್ದಕ್ಕೆ ಹೆಂಡತಿ ಥರ ಆಡಬೇಡ ಎಂದು ಸಿಡುಕಿದೆ. Mind your tongue. ಅವನೇನು ತಿಳಿಯುತ್ತಾನೋ ಎಂದು ಭಾವಿಸದೆ ಟಪ ಟಪ ಹೆಜ್ಜೆ ಹಾಕುತ್ತಾ ತನ್ನ ಲಗೇಜ್ ಸಮೇತ ಮಾಯವಾತು. ಈಗ ದೀಪಕ್ಕೆ ಕೆನ್ನೆಗೆ ಬಾರಿಸಿದಂತಾಯಿತು. ಹೆಂಡತಿ ಹೆಂಡತಿಯೇ, ಪ್ರೇಯಸಿ ಪ್ರೇಯಸಿಯೇ. ತಾನು ಪತ್ನಿ ಜೊತೆ ಹಿಂದೆ ಸುಖವಾಗಿದ್ದ ದಿನಗಳು ನೆನಪಾಗಿ ಮನಸ್ಸು ಭಾರವಾಯಿತು. ಯಾಕೋ ಅವಳಿಲ್ಲದ ಬದುಕು ಬಲು ಬರಡು ಎನಿಸಿತು. ತಕ್ಷಣ ಅವಳಿಗೆ ಮೆಸೇಜ್ ಮಾಡಿದ. ದೀಪ್ತಿ, ನನಗೆ ನಿನ್ನ ನೆನಪು ಬಹಳ ಕಾಡ್ತಾ ಇದೆ, ನನ್ನ ಕ್ಷಮಿಸುವೆಯಾ? ಇದೇನಿದು, ನನ್ನಿಂದ ಏನಾದರೂ ವಿಶೇಷ ಸೇವೆ ಆಗಬೇಕಿತ್ತೆ? ಇಟ್ಟುಕೊಂಡವಳು ಒದ್ದು ಓಡಿಸಿದ್ಲೆ ಅಥವಾ ನಿನ್ಮುಂದೆ ಬೇರೆಯವನ ತೋಳು ಸೇರ್ಕೊಂಡ್ಲೆ? ಇಂತಹ ಕಿಡಿಕಾರುವ ಉತ್ತರ ಬರಬಹುದೆಂದು ಅವನು ನಿರೀಕ್ಷಿಸಿರಲಿಲ್ಲ. ಅವನು ಫೋನ್ ಸ್ವಿಚ್ ಆಫ್ ಮಾಡಿ ತನ್ನ ಪ್ಯಾಕಿಂಗ್ಗೆ ತೊಡಗಿದ. ಅತ್ತ ಸಂಜಯ್ನನ್ನು ಕಂಡ ದಿವ್ಯಾ ಅವನಿನ್ನು ಅವವಿವಾಹಿತ ಎಂದು ತಿಳಿದು ಹುಚ್ಚಿದ್ದಳು. ತನ್ನ ನೌಕರಿ, ಅದರಲ್ಲಿ ದೀಪಕ್ನ ಒಲವು ಅವೆಲ್ಲ ಸ್ಥಿರವಲ್ಲ ಎಂದು ತಿಳಿದಿತ್ತು. ತನ್ನ ಭವಿಷ್ಯ ಉಜ್ವಲವಾಗಬೇಕಾದರೆ ಮಾಜಿ ಪ್ರೇಮಿಯಾಗಿದ್ದ ಸಂಜಯ್ನನ್ನು ಮರುಮದುವೆ ಆಗೋದೊಂದೇ ದಾರಿ ಎಂದು ಅರಿತ್ಲು. ದೀಪಕ್ ಪಾಲಿಗೆ ತಾನು ಕೇವಲ ಟೈಮ್ ಪಾಸ್ ಎಂಬುದು ಗೊತ್ತಿತ್ತು. ಹೀಗಾಗಿ ಸಂಜಯ್ನನ್ನು ಮದುವೆಗೆ ಒಪ್ಪಿಸುವಲ್ಲಿ ಯಶಸ್ವಿಯಾದ್ಲು. ಅತ್ತ ದೀಪ್ತಿ ಸಂದೀಪನ ಸಹವಾಸದಿಂದ ಬೇಸತ್ತಿದ್ದು.
ಎಷ್ಟು ದಿನ ಹೀಗೆ ಕದ್ದು ಮುಚ್ಚಿ ಸೇರೋದು? ಯಾವುದೋ ನೆಪದಲ್ಲಿ ಸಿನಿಮಾ, ಪಾರ್ಕ್ ಎಂದು ಹೊರಗೆ ಸುತ್ತಾಡುವಾಗ ಪರಿಚಿತರ ಎದುರು ಸಿಕ್ಕಿಬಿದ್ದರೆ ಏನೆಂದು ಹೇಳೋದು? ಅದು ಸಂದೀಪ್ ಬಯಸಿದಾಗ ಮಾತ್ರ ತಾನು ಅಲ್ಲಿಗೆ ಹೋಗಬೇಕು. ಇದಕ್ಕೆ ಒಂದು ಶಾಶ್ವತ ಪರಿಹಾರ ಕಂಡುಕೊಳ್ಳಬೇಕು ಎನಿಸಿತು. ಅಂದು ಅವಳು ಆಫೀಸ್ನಿಂದ ಸೀದಾ ಮನೆಗೆ ಬಂದಾಗ ರಾತ್ರಿ 8 ಗಂಟೆ ಆಗಿತ್ತು. ಅದೇ ಕತ್ತಲೆ ತುಂಬಿಕೊಂಡು ಗವ್ವೆನ್ನುತ್ತಿದ್ದ ಮನೆಯಲ್ಲಿ ಮತ್ತೆ ಒಂಟಿಯಾಗಿ ಕಳೆಯಬೇಕಲ್ಲ ಎಂದು ಈ ಬಾರಿ ದುಃಖ ಉಕ್ಕಿ ಬಂತು. ಮನೆಗೆ ಬಂದು ಒಂದು ಕಪ್ ಬಿಸಿ ಬಿಸಿ ಟೀ ಮಾಡಿ ಕುಡಿದು ಬಾಲ್ಕನಿಯಲ್ಲಿ ಹಾಗೆ ಕುಳಿತು ಬಿಟ್ಲು. ಯಾವಾಗ 8 ಗಂಟೆ 10 ಗಂಟೆ ಆಯಿತು ತಿಳಿಯಲೇ ಇಲ್ಲ. ಯಾಕೋ ಊಟ ಬೇಡ ಎನಿಸಿತು. ಸಿಡಿಯುತ್ತಿದ್ದ ಯೋಚನೆಗಳಿಂದ ತಲೆ ಒತ್ತರಿಸಿಕೊಳ್ಳುತ್ತಾ 2 ಮಾತ್ರೆ ನುಂಗಿ ಹಾಗೇ ಮಲಗ್ಬಿಟ್ಲು. ರಾತ್ರಿ 2 ಗಂಟೆ ಹೊತ್ತಿಗೆ ದೀಪಕ್ ಬಾಗಿಲು ತೆರೆದು ಒಳ ಪ್ರವೇಶಿಸಿದಾಗ ಅವಳಿಗೆ ಚೆನ್ನಾಗಿ ಎಚ್ಚರವಾಯಿತು. ಎದ್ದು ಹಾಲ್ಗೆ ಬಂದ್ಲು. ಓ, ದೆಹಲಿ ಪ್ರವಾಸ ಮುಗೀತೆ? ಯಾಕೆ ಇನ್ನೂ 2 ದಿನ ಬಿಟ್ಟು ಬರಬೇಕಿತ್ತೆ? ಹಾಗಲ್ಲ, ಸಹಜವಾಗಿ ಕೇಳಿದೆ ಅಷ್ಟೆ. ಇರಿ, ನೀರು ಕೊಡ್ತೀನಿ ಎಂದು ಫ್ರಿಡ್ಜ್ ತೆರೆದು ತಣ್ಣನೆ ನೀರು ಬಗ್ಗಿಸಿಕೊಟ್ಲು. ಹೆಂಡತಿ ಜಗಳದ ಮೂಡ್ನಲ್ಲಿ ಇಲ್ಲ ಎಂದು ಅರಿವಾದಾಗ ಅವನಿಗೂ ನಿರಾಳವೆನಿಸಿತು. ದೀಪಕ್ ಬಟ್ಟೆ ಬದಲಾಯಿಸಿ ಫ್ರೆಶ್ ಆಗಿ ಬಂದ. ಊಟ ಮಾಡ್ತೀರಾ? ಮಧ್ಯಾಹ್ನದೇ ಸಾಂಬಾರಿದೆ, 4 ದೋಸೆ ಮಾಡಿ ಕೊಡ್ಲೆ. ಮತ್ತೆ ಅನಿಸಿತು, ಬದುಕು ಹಿಂದಿನಂತೆಯೇ ಆದರೆ ಎಷ್ಟು ಚೆನ್ನ ಎಂದು ಇಬ್ಬರಿಗೂ ಅನಿಸಿತು. ಅತ್ತ ದೀಪಕ್ಕೆ ಅಕ್ಕ ಹೇಳಿದ ಮಾತುಗಳು ನೆನಪಾದವು. ನಿನ್ನ ಸಂಸಾರ ಉಳಿಸ್ಕೊಳ್ಳೋದು ನಿನ್ನ ಕೈಯಲ್ಲೇ ಇದೆ ಎಂದಷ್ಟೇ ಶೀಲಾ ಮತ್ತೆ ಮತ್ತೆ ಒತ್ತಿ ಹೇಳಿದ್ದು ಯಾಕೆ ಎಂದು ಈಗ ಅವನಿಗೆ ಸ್ಪಷ್ಟ ಅರ್ಥವಾಗಿತ್ತು. ತಮ್ಮನ ಯಾವ ತಪ್ಪನ್ನು ಅವಳು ಹೈಲೈಟ್ ಮಾಡಿ ಹೇಳಿರಲಿಲ್ಲ. ಮಕ್ಕಳ ಪರೀಕ್ಷೆ ಮುಗಿದ ತಕ್ಷಣ ಅವರನ್ನು ಮನೆಗೆ ಕರೆಸಿ ಬೇರೆ ಶಾಲೆಯಲ್ಲಿ ಅಡ್ಮಿಷನ್ ಕೊಡಿಸುವಂತೆ ಹೇಳಿದ್ಲು. ಆ ಕೆಲಸ ಮಾಡಲೇಬೇಕು ಎಂಬ ದೃಢ ನಿರ್ಧಾರ ಅವನಿಗೆ ಬಂದಿತು. ಮಾರನೇ ದಿನ ಏನೂ ಆಗಲೇ ಇಲ್ಲ ಎಂಬಂತೆ ದೀಪ್ತಿ ಸಹಜವಾಗಿ ಶೀಲಾ ಬಂದಿದ್ದಾಗ ನಡೆದುಕೊಂಡಂತೆ ಕಾಫಿ ತಿಂಡಿ ಮಾಡಿ ಅವನಿಗೆ ಕೊಟ್ಲು. ಅವನು ನಗು ನಗುತ್ತಾ ಅವಳೊಂದಿಗೆ ಮಾತನಾಡಿ ಲಂಚ್ಗೆ ಇಬ್ಬರಿಗೆ ಬಾಕ್ಸ್ ಪ್ಯಾಕ್ ಮಾಡುವಂತೆ ಹೇಳಿ ಹೊಸ ಸೀರೆಯ ಗಿಫ್ಟ್ ನೀಡಿದ. ಅವಳಿಗೆ ಮನಸ್ಸು ತುಂಬಿ ಬಂತು. ಹೀಗೆ 2 ತಿಂಗಳು ಬಹಳ ಮಾಮೂಲಿಯಾಗಿ ಹಿಂದಿನ ಕಹಿ ಮರೆಯುತ್ತಾ ಇಬ್ಬರು ದಿನಗಳನ್ನು ಕಳೆದರು. ಆಫೀಸ್ನಿಂದ 7-8 ಗಂಟೆ ಹೊತ್ತಿಗೆ ಇಬ್ಬರು ಮನೆಗೆ ಬಂದು ಅಗತ್ಯವೆನಿಸಿದಾಗ ಒಂದು ರೌಂಡ್ ಹೊರಗೆ ಶಾಪಿಂಗ್ ಎಂದು ಹೊರಡುವರು. ಮನೆಯಲ್ಲೇ ಊಟ ಆಗ್ತಾಯಿತ್ತು. ವಾರಾಂತ್ಯದಲ್ಲಿ ಹೊರಗೆ ಸುತ್ತಾಡಿ ಊಟ ಮಾಡ್ತಾಯಿದ್ರು. ಮಕ್ಕಳ ಪರೀಕ್ಷೆ ಮುಗಿದಿತ್ತು. ಈ ಬಾರಿ ಇಬ್ಬರು ಒಟ್ಟಿಗೆ ಹೋಗಿ ಮಕ್ಕಳನ್ನು ಮನೆಗೆ ಕರೆತಂದರು. ಪ್ರಿನ್ಸಿಪಾಲ್ರ ಬಳಿ ಮಾತನಾಡಿ ಫಲಿತಾಂಶ ಬಂದೊಡನೆ TC ಕೊಡುವಂತೆ ಹೇಳ್ಕೊಂಡ್ರು. ಎಲ್ಲ ಸುಸೂತ್ರವಾಗಿ ಮುಗಿಯಿತು. ಮಕ್ಕಳು ಇನ್ಮುಂದೆ ತಾವು 3 ವರ್ಷಗಳ ಹಿಂದಿನ ಅದೇ ಶಾಲೆಗೆ ಸೇರಲಿದ್ದೇವೆ, ತಾಯಿ ತಂದೆಯರ ಜೊತೆ ಅದೇ ಮನೆಯಲ್ಲಿರುವುದು ಎಂದು ತಿಳಿದು ಕುಣಿದಾಡಿದ್ರು. ಮಕ್ಕಳ ಮುಂದೆ ಎಲ್ಲ ಸಹಜವಾಗಿರಲಿ ಎಂದು ದೀಪ್ತಿ ತನ್ನ ಕೋಣೆಯನ್ನು ಮಕ್ಕಳಿಗೆ ಬಿಟ್ಟುಕೊಟ್ಟು ಗಂಡನ ಕೋಣೆಗೆ ಶಿಫ್ಟ್ ಆದ್ಲು. ಯಾವ ಹೆಚ್ಚಿನ ಚರ್ಚೆ ಇಲ್ಲದೆ ಭಾವಾವೇಶಕ್ಕೆ ಒಳಗಾಗದೆ ಇಬ್ಬರು ಮೊದಲಿನಂತೆ ಬೆರೆತು ಹೋದರು. ಈ ಕಥೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.